Ladies and gentleman, ಇಡೀ ದೇಶದ ಗಮನ ಸೆಳೆದಿದ್ದ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಯು ನೇತೃತ್ವದ NDA ಮೈತ್ರಿಕೂಟ ಪ್ರಚಂಡ ಗೆಲುವನ್ನ ಸಾಧಿಸಿದೆ. ಇದರ ಮಧ್ಯೆ ಪ್ರಚಂಡ ಗೆಲುವನ್ನ ಸಾಧಿಸಿದ್ರು NDA ಒಕ್ಕೂಟದಲ್ಲಿ ಸಿಎಂ ಕುರ್ಚಿಯ ಕುಸ್ತಿ ಕಾವೇರಿದೆ. ಇದು NDA ಒಕ್ಕೂಟದಲ್ಲಿ ಬಿರುಕು ಮೂಡುತ್ತಾ ಅನ್ನುವಂತಹ ಅನುಮಾನಕ್ಕೂ ಸಹ ಪುಷ್ಟಿಯನ್ನ ನೀಡಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಬಿಹಾರದಲ್ಲಿ NDA ಪ್ರಚಂಡ ಗೆಲುವನ್ನ ಸಾಧಿಸಿದೆ. ಆರ್ಜೆಡಿ ಕಾಂಗ್ರೆಸ್ ನೇತೃತ್ವದ ಐಎನ್ಡಿಎ ಕೂಟ ಭಾರಿ ಹಿನ್ನಡೆಯನ್ನ ಅನುಭವಿಸಿದೆ. ಬಿಜೆಪಿ ಜೆಡಿಯು ಕಾರ್ಯಕರ್ತರು ಹಾಗೆ ಮುಖಂಡರ ಸಂಭ್ರಮಾಚರಣೆ ಜೋರಾಗಿದೆ. ನಿತೀಶ್ ಕುಮಾರ್ ಅವರನ್ನೇ ಸಿಎಂ ಮಾಡುವಂತೆ ಜೆಡಿಯು ಕಾರ್ಯಕರ್ತರು ಹಠಕ್ ಬಿದ್ದಿದ್ದಾರೆ. ಬಿಜೆಪಿ ಮಾತ್ರ ತಮ್ಮವರೇ ಸಿಎಂ ಅಂತ ಹೇಳೋದಕ್ಕೆ ಆರಂಭ ಮಾಡಿದೆ. ಇದು ಎರಡೂ ಮಿತ್ರ ಪಕ್ಷಗಳ ನಾಯಕರ ಹಗ್ಗ ಜಗ್ಗಾಟಕ್ಕೆ ದಾರಿಯನ್ನ ಮಾಡಿಕೊಟ್ಟಿದೆ. ತಮ್ಮವರೇ ಸಿಎಂ ಆಗ್ಬೇಕು ಅಂತ ಎರಡೂ ಪಕ್ಷಗಳ ಕಾರ್ಯಕರ್ತರಲ್ಲಿ ಒತ್ತಾಯ ಕೂಡ ಜೋರಾಗಿ ಕೇಳಿ ಬರ್ತಾ ಇದೆ. ಇದು ಪ್ರಧಾನಿ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸೇರಿದಂತೆ ವಿವಿಧ ನಾಯಕರಿಗೆ ತಲೆನೋವನ್ನ ತರಿಸಿದೆ. ನಿತೀಶ್ ಕುಮಾರ್ ಅವರನ್ನ ಸಿಎಂ ಮಾಡಬೇಕು ಅಂತ ಜೆಡಿಯು ಕಾರ್ಯಕರ್ತರು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನವನ್ನ ಆರಂಭ ಮಾಡಿದ್ದಾರೆ. ಇದೇ ರೀತಿಯಲ್ಲಿ ಬಿಜೆಪಿಗರು ಕೂಡ ತಮ್ಮವರೇ ಸಿಎಂ ಮಾಡಬೇಕು ಅಂತ ಹಠಕ್ ಬಿದ್ದಿದ್ದಾರೆ. ಚುನಾವಣೆಯಲ್ಲಿ ಎರಡೂ ಪಕ್ಷಗಳ ನಾಯಕರು ನಿಷ್ಠೆಯಿಂದ ಕೆಲಸವನ್ನ ಮಾಡಿರೋದ್ರಿಂದಲೇ ಬಿಹಾರದಲ್ಲಿ ಮತದಾರರು NDA ಅಭ್ಯರ್ಥಿಗಳ ಕೈ ಹಿಡಿದಿದ್ದಾರೆ. ರಾಜ್ಯದಲ್ಲಿ ಒಟ್ಟು ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ NDA ಅಭ್ಯರ್ಥಿಗಳು ಮುನ್ನಡೆಯನ್ನ ಸಾಧಿಸಿದ್ದಾರೆ. ಆದ್ರೆ ಈ NDA ಇಷ್ಟೆಲ್ಲ ಪ್ರಚಂಡ ಗೆಲುವನ್ನ ಸಾಧಿಸಿದ್ರು ಈಗಿನ ಟ್ರೆಂಡ್ನಲ್ಲಿ ಶಾಸಕಾಂಗ ನಾಯಕನ ಆಯ್ಕೆಯೇ ನಾಯಕರಿಗೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಜೆಡಿಯು ಕಡೆಯವರೆಲ್ಲರೂ ಕೂಡ ನಿತೀಶ್ ಕುಮಾರ್ ಅವರನ್ನೇ ಸಿಎಂ ಆಗಿ ಮುಂದುವರಿಸಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಬಾರಿ ಹೆಚ್ಚು ಸೀಟ್ಗಳನ್ನ ಗೆದ್ದಿರುವಂತಹ ಬಿಜೆಪಿ ತನ್ನದೇ ಪಕ್ಷದ ಶಾಸಕರನ್ನ ಸಿಎಂ ಸೀಟ್ನಲ್ಲಿ ಕೂರಿಸಬೇಕು ಅಂತ ಹಠಕ್ ಬಿದ್ದಿದೆ. ಹೀಗೆ ಬಿಜೆಪಿ ಸಿಎಂ ರೇಸ್ನಲ್ಲಿ ಸಾಮ್ರಾಟ್ ಚೌಧರಿ ಅವರು ಮುಂಚೂಣಿಯಲ್ಲಿದ್ದಾರೆ.
ಇಷ್ಟಕ್ಕೂ ಬಿಜೆಪಿಗರು ನಿತೀಶ್ ಕುಮಾರ್ ಅವರನ್ನ ಸಿಎಂ ಆಗಿ ಮುಂದುವರಿಸೋದಕ್ಕೆ ವಿರೋಧಿಸ್ತಾ ಇಲ್ಲ. ಆದ್ರೆ ನಮಗೂ ಒಂದು ಅವಕಾಶ ನೀಡಿ ಅಂತ ನಿತೀಶ್ ಕುಮಾರ್ ನೇತೃತ್ವದ ಜೆಡಿಯುಗೆ ಬಿಜೆಪಿಗರು ಮನವಿಯನ್ನ ಮಾಡಿದ್ದಾರೆ. ಆದ್ರೆ ಈಗಾಗಲೇ ಒಂದಲ್ಲ ಎರಡಲ್ಲ ಬರೋಬ್ಬರಿ ಇಪ್ಪತ್ತು ವರ್ಷಗಳಿಂದ ಸಿಎಂ ಕುರ್ಚಿ ಮೇಲೆ ಕೂತಿದ್ರು ನಿತೀಶ್ ಕುಮಾರ್ ಕೂಡ ಈಗ ತಮಗೆ ಒದಗಿ ಬಂದಿರುವಂತಹ ಅವಕಾಶವನ್ನ ಕಳೆದುಕೊಳ್ಳೋದಕ್ಕೆ ಸುತಾರಾಮ್ ಅವ್ರಿಗೆ ಇಷ್ಟ ಇಲ್ಲ. ಇಪ್ಪತ್ತು ವರ್ಷಗಳು ಸಿಎಂ ಆಗಿದ್ರೆ ಏನಂತೆ, ಇನ್ನೊಂದು ಅವಧಿಗೆ ಅಂತ ಅಂದ್ರೆ ಮತ್ತೆ ಐದು ವರ್ಷ ಸಿಎಂ ಆಗಿ ಯಾಕೆ ನಾನು ಮುಂದುವರಿಬಾರ್ದು ಅನ್ನುವಂಥದ್ದು ಸ್ವತಃ ನಿತೀಶ್ ಕುಮಾರ್ ಅವರ ನಿರ್ಧಾರ ಆಗಿದೆ. ಹೀಗಾಗಿಯೇ ಅವರು ಜೆಡಿಯು ಕಾರ್ಯಕರ್ತರು ಹಾಗೆ ಮುಖಂಡರಿಂದಲೇ ತಮಗೆ ತಾವೇ ಬೇಡಿಕೆಯನ್ನ ಸೃಷ್ಟಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇದು ಈ ಬಾರಿ ಆದ್ರೂ ಸಿಎಂ ಕುರ್ಚಿ ಗಿಟ್ಟಿಸ್ಕೊಳ್ಬಹುದು ಅಂತ ಅಂದ್ಕೊಂಡಿರುವಂತಹ ಬಿಜೆಪಿಗರಿಗೆ ಕಬ್ಬಿಣದ ಕಡಲೆ ಆಗಿದೆ. ಪ್ರಧಾನಿ ಮೋದಿಗಂತೂ ಇದು ಧರ್ಮ ಸಂಕಟವೇ ಸರಿ. ಯಾಕಂದ್ರೆ ಇಲ್ಲಿ ನಿರ್ಧಾರವನ್ನ ಕೈಗೊಂಡ್ರು ಅದು ಕೇಂದ್ರದಲ್ಲಿರುವಂತಹ ತಮ್ಮ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತೆ. ಕೇಂದ್ರದಲ್ಲಿ ಸ್ವತಂತ್ರವಾಗಿ ಸರಳ ಬಹುಮತ ಪಡೆಯದಂತಹ ಬಿಜೆಪಿಗೆ ಬೂಸ್ಟ್ ಅನ್ನ ನೀಡಿರೋದು ಇದೇ ನಿತೀಶ್ ಕುಮಾರ್. ಹಾಗಾಗಿಯೇ ನಿತೀಶ್ ಕುಮಾರ್ ಅವರನ್ನ ಸಿಎಂ ಸೀಟಿನಿಂದ ತಪ್ಪಿಸುವಂತಹ ಧೈರ್ಯ ಮಾಡೋದು ಮೋದಿಗೆ ಅಷ್ಟೇ ಕಷ್ಟದ ಕೆಲಸ. ಇದಕ್ಕೆಲ್ಲ ಶೀಘ್ರವೇ ಉತ್ತರ ಸಿಗುತ್ತೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.